ನಮಸ್ಕಾರ ಸ್ನೇಹಿತರೆ, ಇತ್ತೀಚೆಗೆ ಪ್ರತಿಯೊಬ್ಬರ ಮನೆಗೆ ಬಂದು ಈ ರೀತಿಯ ಸ್ಟಿಕ್ಕರ್ ಒಂದನ್ನ ಅಂಟಿಸಿದ್ದಾರೆ. ಅದರ ಮೇಲೆ U H I D ಅಂತ ಕೂಡ ಬರೆದಿದೆ. ಈ ರೀತಿಯ ಸ್ಟಿಕ್ಕರ್ ಅಂಟಿಸಿರೋ ಮನೆಗೆ ಇಪ್ಪತ್ತು ಸಾವಿರ ರೂಪಾಯಿ ಸಿಗಲಿದೆಯಾ? ಸ್ಟಿಕ್ಕರ್ ಅಂಟಿಸಿರುವ ಮನೆಯವರ ರೇಷನ್ ಕಾರ್ಡ್ ರದ್ದಾಗಲಿದೆ ಎಂಬ ಸುದ್ದಿಗಳು ಹರಿದಾಡ್ತಿವೆ. ಅಸಲಿಗೆ ಈ U H I D ಅಂದ್ರೇನು? ಇದರ ಕೆಲಸವೇನು? ಇದರ ಮೇಲೆ ಈ ಸ್ಟಿಕ್ಕರ್ ಅನ್ನು ತೆಗಿಬೇಡಿ ಅಂತ ಕೂಡ ಯಾಕೆ ಬರೆದಿದ್ದಾರೆ? ತೆಗೆದ್ರೆ ಏನಾಗುತ್ತೆ? ಮನೆಗೆ ಕೊಟ್ಟಿರುವ ಫ್ರೀ ಕರೆಂಟ್ ರದ್ದಾಗಲಿದೆಯಾ? ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ಉತ್ತರ ಸಿಗಲಿದೆ. ಸ್ಕಿಪ್ ಮಾಡದೆ ವಿಡಿಯೋವನ್ನ ಕೊನೆಯವರೆಗೂ ತಪ್ಪದೆ ನೋಡಿ. ಇನ್ನು ಈ ವಿಡಿಯೋವನ್ನ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ನಿಮ್ಮ ಪ್ರತಿಯೊಂದು ಲೈಕ್ ನಮಗೆ ಸಪೋರ್ಟ್ ಇದ್ದಂತೆ ಮತ್ತು ಇನ್ನಷ್ಟು ಒಳ್ಳೆಯ ವಿಡಿಯೋಗಳು ಮಾಡೋದಕ್ಕೆ ಪ್ರೋತ್ಸಾಹ ಸಿಗುತ್ತೆ. ಲೈಕ್ ಮಾಡೋದನ್ನ ಮರೆಯಲ್ಲ ಅಲ್ವಾ? ಹಾಗೆ ನಿಮ್ಮ ಮನೆಗೂ ಕೂಡ ಬಂದು ಈ ರೀತಿ U H I D sticker ಅಂಟಿಸಿದ್ದಾರಾ? ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ, ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ಈ ಸ್ಟಿಕ್ಕರ್ನ ನೋಡಿದಾಗ ಎಂಥವರಿಗೂ ಕೂಡ ಶಾಕ್ ಆಗುತ್ತೆ. ಯಾರು ಇದನ್ನ ಅಂಟಿಸಿದ್ದಾರೆ, ಯಾತಕ್ಕೋಸ್ಕರ ಅಂಟಿಸಿದ್ದಾರೆ, ಇದ್ರ ಮೇಲೆ don't remove ಅಂತ ಕೂಡ ಬರೆದ್ಬಿಟ್ಟಿದ್ದಾರೆ ಅನ್ನುವಂಥ ಎಲ್ಲಾ ಡೌಟ್ ಎಲ್ರಿಗೂ ಕೂಡ ಕಾಡುತ್ತೆ, ಎಲ್ಲ ಪ್ರಶ್ನೆ ಕಾಡುತ್ತೆ. ಇನ್ನು ಸರ್ಕಾರದ ಹೊಸ ಯೋಜನೆ ಅಡಿ ಅಂಟಿಸಲಾಗಿರುವಂತಹ ಸ್ಟಿಕ್ಕರ್ ಇದು. ರಾಜ್ಯದಲ್ಲಿ ಎರಡನೇ ಬಾರಿಗೆ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಏಳರವರೆಗೆ ಹೊಸದಾಗಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ನಡೀತಿದೆ. ಇನ್ನು ಜಿಯೋ ಟ್ಯಾಗ್ ಮಾಡಿರುವಂತಹ ಎರಡು ಕೋಟಿಗೂ ಹೆಚ್ಚು ಮನೆಗಳಿಗೆ ಭೇಟಿ ನೀಡಲಾಗುತ್ತೆ. ಏಳು ಕೋಟಿ ಜನರ ಸಾಮಾಜಿಕ ಮತ್ತು ಶೈಕ್ಷಣಿಕ ಸ್ಥಿತಿಗತಿ ಕುರಿತು ಸರ್ಕಾರ ಹೊಸ ಪ್ಲಾನ್ ರೂಪಿಸಿದೆ. ಹೌದು, ಇನ್ನು ಈ ಡೇಟಾ ಸಂಗ್ರಹಿಸಿ ಡಿಸೆಂಬರ್ ಒಳಗಡೆ ವರದಿಯನ್ನ ಸಲ್ಲಿಸಿ ಅಂತ ಆಯೋಗಕ್ಕೆ ಸರ್ಕಾರ ಗಡುವು ಕೂಡ ನೀಡಿದೆ. ಸೊ ಅದೇ ಒಂದು ಡೆಡ್ ಲೈನ್, ಡಿಸೆಂಬರ್ ಒಳಗಡೆ ಇವರು ಇದನ್ನ ಕೊಡಬೇಕಾಗತ್ತೆ ಸರ್ಕಾರಕ್ಕೆ. ಇದರಲ್ಲಿ ಎರಡು ಹಂತಗಳಿರುತ್ತೆ, ಅಂದ್ರೆ ಎರಡು ಸ್ಟೇಜ್ಗಳಿರುತ್ತವೆ. ಒಂದನೇ ಹಂತದಲ್ಲಿ ಏನಾಗುತ್ತೆ ಅಂದ್ರೆ, ಬೆಸ್ಕಾಂ ಸರ್ಕಾರಿ ಅಧಿಕಾರಿಗಳಿರ್ತಾರಲ್ಲ ಅಥವಾ ಯಾವುದೇ ರೀತಿಯ ಅಧಿಕಾರಿಗಳಿರ್ತಾರಲ್ಲ, ಅವರು ಪ್ರತಿ ಮನೆಗೂ ಹೋಗಿ ಈ ರೀತಿಯಾದಂತಹ ಸ್ಟಿಕ್ಕರ್ ಅನ್ನ ಅಂಟಿಸ್ ಬರ್ತಾರೆ. ಅದಾದ ಮೇಲೆ ಎರಡನೇ ಹಂತ ಅಂದ್ರೆ ಎರಡನೇ ಸ್ಟೇಜ್ ಏನಪ್ಪಾ ಅಂದ್ರೆ, ಶಿಕ್ಷಕರು ಬಂದು ಪ್ರತಿ ಮನೆಯ ಒಂದು ಸದಸ್ಯರ ಆ ಕುಟುಂಬದ ಒಂದು ಸಾಮಾಜಿಕ ಸ್ಥಿತಿಗತಿ, ಶೈಕ್ಷಣಿಕ ಸ್ಥಿತಿಗತಿ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕ್ತಾರೆ, ಡೇಟಾವನ್ನ ಕಲೆಕ್ಟ್ ಮಾಡ್ತಾರೆ. ಈಗ ದಸರಾ ಹಬ್ಬಕ್ಕೆ ಹೇಗೋ ರಜೆ ಇದೆ, ಈ ಕಾರಣದಿಂದ ಒಟ್ಟು ಒಂದು ಮುಕ್ಕಾಲು ಲಕ್ಷ ಅಂದ್ರೆ ಒಂದು ಪಾಯಿಂಟ್ ಏಳು ಐದು ಲಕ್ಷ ಶಿಕ್ಷಕರನ್ನ ಬಳಸಿಕೊಂಡು ಈ ಸಮೀಕ್ಷೆಯನ್ನ ನಡೆಸಬೇಕು ಅಂತ ಸರ್ಕಾರ ತೀರ್ಮಾನಿಸಿದೆ. ಇನ್ನು ನಿಮ್ಗೆಲ್ಲ ಗೊತ್ತು, ದಸರಾ ರಜಾ ಅಂದ್ರೆ ಅದು ಮಕ್ಕಳಿಗೆ ಮಾತ್ರ ರಜಾ ಅಂತ, ಹಾಗಾಗಿ ಶಿಕ್ಷಕರಿಗೆ ಅಲ್ಲ. ಸೊ ಈ ಒಂದು ಕೆಲಸವನ್ನ ಮುಂದುವರಿಸಲಾಗುತ್ತೆ. ಶಿಕ್ಷಕರು ಪ್ರತಿ ಮನೆಗೂ ಭೇಟಿ ನೀಡಿ ಅರವತ್ತು ಪ್ರಶ್ನೆಗಳನ್ನ ಕೇಳ್ತಾರೆ. ಇನ್ನು ಇದಕ್ಕೆ ಆಧಾರ್ ಸಂಖ್ಯೆ ಮತ್ತು ಪಡಿತರ ಚೀಟಿಯನ್ನ ಮೂಲ ದಾಖಲೆಯಾಗಿ ಪರಿಗಣಿಸೋದಕ್ಕೆ ಮಧುಸೂದನ್ ನಾಯಕ್ ಅವರ ಅಧ್ಯಕ್ಷತೆಯ ಅಡಿ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ತೀರ್ಮಾನ ಮಾಡಿದೆ. ಇನ್ನು ಇದಕ್ಕೆ ಇಂಪಾರ್ಟೆಂಟ್ ಅಂದ್ರೆ ಆಧಾರ್ ನಂಬರ್ ಮತ್ತು ಪಡಿತರ ಚೀಟಿ ಇರಲೇಬೇಕು. ಸೊ ಶಿಕ್ಷಕರಿಗೆ ಸಂಭಾವನೆ ಕೂಡ ಇದಕ್ಕೋಸ್ಕರ ಕೊಡಲಾಗುತ್ತೆ. ಅಪ್ರಾಕ್ಸಿಮೇಟ್ ಆಗಿ ಮುನ್ನೂರ ಇಪ್ಪತ್ತೈದು ಕೋಟಿ ರೂಪಾಯಿ ಇದಕ್ಕೆ ಖರ್ಚು ಮಾಡಲಾಗುತ್ತೆ ಅಂತ ಸರ್ಕಾರ ವ್ಯಕ್ತಪಡಿಸಿದೆ.
ಇನ್ನು ಪ್ರಶ್ನೆಗಳು ಏನು ಅಂತ ನಿಮಗೆ ಈಗಾಗಲೇ ಡೌಟ್ ಶುರು ಆಗುತ್ತೆ. ಆದರೆ ಇದ್ರ ಬಗ್ಗೆ ಆಶಾ ಕಾರ್ಯಕರ್ತೆಯರು ಬಂದು ನಿಮ್ಮ ಮನೆ ಬಾಗಿಲಿಗೆ ಈ ಪ್ರಶ್ನೆ ಪಟ್ಟಿಯನ್ನ ಮನೆ ಮನೆಗೂ ಕೊಟ್ಟು ಹೋಗ್ತಾರೆ. ಇನ್ನು ಆಶಾ ಕಾರ್ಯಕರ್ತೆಯರಿಗೂ ಕೂಡ ಇದಕ್ಕೆ ಎರಡು ಸಾವಿರ ರೂಪಾಯಿ ಸಂಭಾವನೆ ನೀಡಲಾಗುತ್ತೆ. ಒಟ್ಟು ಈ ಪ್ರಾಜೆಕ್ಟ್ಗೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಗೆ ಸರ್ಕಾರ ನಾನೂರ ಇಪ್ಪತ್ತು ಕೋಟಿ ನಿಗದಿಪಡಿಸಿದೆ. ಇನ್ನು ಜಾಸ್ತಿ ಆದರೂ ಪರವಾಗಿಲ್ಲ, ನಾವು ನೋಡ್ಕೋತೀವಿ, ಇದು ಮುಂದುವರಿಲಿ ಅಂತ ಸರ್ಕಾರ ಭರವಸೆಯನ್ನ ಕೂಡ ನೀಡಿದೆ. ಇದ್ರ ಬಗ್ಗೆ siddaramaiahನವರು ಪತ್ರಿಕಾಗೋಷ್ಠಿಯನ್ನ ಕೂಡ ನಡೆಸಿ ಮಾಹಿತಿಯನ್ನ ನೀಡಿದ್ದಾರೆ. ಈ ಆಯೋಗವು ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಆರಂಭವಾಗಲಿದೆ. ಸೊ ಎಲ್ಲರೂ ಕೂಡ ಸರಿಯಾಗಿ ಅರವತ್ತು ಪ್ರಶ್ನೆಗಳಿಗೂ ಉತ್ತರವನ್ನ ಕೊಡಬೇಕು, ಸಮೀಕ್ಷೆಯನ್ನ ಯಶಸ್ವಿ ಮಾಡಿಕೊಡಿ ಅಂತ ಮನವಿ ಮಾಡಿಕೊಂಡಿದ್ದಾರೆ. ಯಾಕೆ ಈ ಸಮೀಕ್ಷೆ ಮಾಡ್ತಿದ್ದಾರೆ ಅಂತಂದ್ರೆ, ಸರ್ಕಾರ ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯ ಒಂದು ಯೋಜನೆಯ ಜಾರಿಗೆ ತರಬೇಕು ಅನ್ನೋ ಹಾಗಿದ್ರೆ ಈ ಡೇಟಾವನ್ನ ಬಳಸ್ಕೊಳ್ಳುತ್ತೆ. ಸರಿಯಾದ ವರ್ಗಕ್ಕೆ ಸರಿಯಾದ ಯೋಜನೆ ತಲುಪಬೇಕು ಅನ್ನುವಂತಹ ಕಾರಣಕ್ಕಾಗಿ ಈ ಸಮೀಕ್ಷೆ ನಡೆಸಲಾಗ್ತಿದೆ. ಇನ್ನು ಬಡತನ, ನಿರುದ್ಯೋಗ, ಅನಕ್ಷರತೆ ಎಕ್ಸೆಟ್ರಾ ಈ ರೀತಿ ಎಲ್ಲವನ್ನ ಹೋಗಲಾಡಿಸೋದಕ್ಕೆ ವಿಶೇಷ ಪ್ರಯತ್ನ ಮಾಡಬೇಕು, ಅದಕ್ಕೋಸ್ಕರ ಈ ಡೇಟಾ ಬೇಕೇ ಬೇಕು ಅಂತ siddaramaiahನವರು ಇದ್ರ ಬಗ್ಗೆ ಹೇಳಿದ್ದಾರೆ. ಇನ್ನು ಈ ಸ್ಟಿಕ್ಕರ್ ಬಗ್ಗೆ ಹೇಳೋ ಹಾಗಿದ್ರೆ, ಎಲೆಕ್ಟ್ರಿಕ್ ಮೀಟರ್ ಆಧಾರದಲ್ಲಿ ಜಿಯೋ ಟ್ಯಾಗ್ ಮಾಡಿ U H I D ವಿಶೇಷ ಸಂಖ್ಯೆ ನಮೂದಿಸಲಾಗುತ್ತೆ. ರಾಜ್ಯದಲ್ಲಿ ಒಂದು ಕೋಟಿ ಐವತ್ತೈದು ಲಕ್ಷ ಮನೆಗಳಿಗೆ U H I D ಸಂಖ್ಯೆ ನಮೂದಿಸಲಾಗಿದೆ. ಎಲೆಕ್ಟ್ರಿಕ್ ಮೀಟರ್ ಇಲ್ದಿರೋ ಮನೆಗಳನ್ನ ಕೂಡ ಸಮೀಕ್ಷೆಗೆ ಒಳಪಡಿಸಲಾಗುತ್ತೆ. ಈ ಸ್ಟಿಕ್ಕರ್ ಮೇಲೆ U H I D ಅನ್ನ ನೀವು ಗಮನಿಸಬಹುದು. ಅದರ ಫುಲ್ ಫಾರ್ಮ್ ಏನಂದ್ರೆ ಯುನೀಕ್ ಹೌಸ್ ಹೋಲ್ಡ್ ಐಡೆಂಟಿಫಿಕೇಶನ್ ಅಂತ ಅರ್ಥ. ಸೊ ಇದೊಂದು ಯುನೀಕ್ ನಂಬರ್ ಆಗಿರುತ್ತೆ. ಇನ್ನು ಈ ಸ್ಟಿಕ್ಕರ್ ಅಂಟಿಸುವಂತಹ ಪ್ರಕ್ರಿಯೆಯನ್ನ ಹೌಸ್ ಲಿಸ್ಟಿಂಗ್ ಎಕ್ಸಸೈಸ್ ಅಂತ ಕೂಡ ಹೇಳ್ತಾರೆ. ಇನ್ನು ಈ ಶಿಕ್ಷಕರು ಮನೆ ಮನೆಗೂ ಬಂದು ಯಾವ ರೀತಿಯ ಒಂದು ಡೇಟಾವನ್ನ ಸಂಗ್ರಹಿಸ್ತಾರೆ ಅಂತಂದ್ರೆ, ಕುಟುಂಬದ ಸದಸ್ಯರ ವಿವರ, ಶೈಕ್ಷಣಿಕ ಅರ್ಹತೆ, ಉದ್ಯೋಗದ ಸ್ವರೂಪ, ಸಾಮಾಜಿಕ ಸ್ಥಿತಿ, ಆರ್ಥಿಕ ಪರಿಸ್ಥಿತಿ ಬಗ್ಗೆ ಡೇಟಾವನ್ನ ಕಲೆಕ್ಟ್ ಮಾಡ್ತಾರೆ. ಈ ಡೇಟಾವನ್ನ ಮುಂದೆ ಸರ್ಕಾರ ಗೃಹ ಯೋಜನೆ, ಉದ್ಯೋಗ ಯೋಜನೆ, ಶಿಕ್ಷಣ, ಸಬ್ಸಿಡಿ ಈ ರೀತಿ ಹಲವಾರು ಯೋಜನೆಗಳಿಗೋಸ್ಕರ ಬಳಸ್ಕೊಳ್ಳಲಾಗುತ್ತೆ. ಹೀಗಾಗಿ ನಿಖರವಾಗಿ ಮಾಹಿತಿಯನ್ನ ಒದಗಿಸಬೇಕು, ದಯವಿಟ್ಟು ಕರೆಕ್ಟಾಗಿ ಮಾಹಿತಿಯನ್ನ ಕೊಡಿ ಜನರೇ ಅಂತ ಹೇಳಿ ಸರ್ಕಾರ ಮನವಿ ಮಾಡಿಕೊಂಡಿದೆ. ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಈ ಒಂದು ಯೋಜನೆ ಶುರುವಾಗುತ್ತೆ. ಹದಿನಾರು ದಿನಗಳ ಕಾಲ ಈ ಒಂದು ಆಯೋಗ ಕೆಲಸವನ್ನ ಮುಂದುವರಿಸುತ್ತೆ. ಇದಕ್ಕೆ ಹಲವಾರು ರೀತಿಯ ಟೆಕ್ನಾಲಜಿ, ತಂತ್ರಜ್ಞಾನವನ್ನ ಕೂಡ ಬಳಸಲಾಗುತ್ತೆ. ಇನ್ನು ಅರವತ್ತು ಪ್ರಶ್ನೆಗಳ ಮೂಲಕ ಗಣತಿದಾರರು ಸಮೀಕ್ಷೆಯನ್ನ ಮಾಡ್ತಾರೆ. ಮೊಬೈಲ್ ಆ್ಯಪ್ನ ಮೂಲಕ ಈ ಒಂದು ಗಣತಿದಾರರು ಇದನ್ನೆಲ್ಲ ಡೇಟಾವನ್ನ ಕಲೆಕ್ಟ್ ಮಾಡ್ತಾರೆ. ಮೊಬೈಲ್ ಆ್ಯಪ್ನ ಬಳಸಿ ಮಾಹಿತಿಯನ್ನ ಎಂಟ್ರಿ ಮಾಡ್ತಾರೆ. ಏಳು ಕೋಟಿ ಜನರ ಒಂದು ಡೇಟಾವನ್ನ ಕಲೆಕ್ಟ್ ಮಾಡಿ ಡಿಸೆಂಬರ್ ಒಳಗಡೆ ಸರ್ಕಾರಕ್ಕೆ ಡೇಟಾವನ್ನ ನೀಡಲಾಗುತ್ತೆ.
ಈ ಹಿಂದೆ ಕೂಡ ಎರಡ್ ಸಾವಿರದ ಹನ್ನೊಂದರಲ್ಲೂ ಕೂಡ ಈ ರೀತಿಯ ಒಂದು ಡೇಟಾ ಕಲೆಕ್ಷನ್ ಮಾಡಲಾಗಿತ್ತು. ಆದರೆ ಆಗಿನ ಒಂದು ವಾಸ್ತವಿಕ ಚಿತ್ರಣವೇ ಬೇರೆ ಮತ್ತು ಈಗಿನ ಒಂದು ವಾಸ್ತವಿಕ ಚಿತ್ರಣವೇ ಬೇರೆ. ಹೀಗಾಗಿ ಟೆಕ್ನಾಲಜಿನ ಯೂಸ್ ಮಾಡಿಕೊಂಡು ಸೈಂಟಿಫಿಕಲಿ ಬೇಕಾದಂತಹ ಎಲ್ಲ ಇಂಪಾರ್ಟೆಂಟ್ ಮಾಹಿತಿಯನ್ನು ಕಲೆಕ್ಟ್ ಮಾಡಲಾಗುತ್ತೆ ಮತ್ತು ಪ್ರಸ್ತುತ ಸಮೀಕ್ಷೆಗಾಗಿ ಒಂದು ವಿನೂತನ ಪದ್ಧತಿನ ಅನ್ವೇಷಿಸಲಾಗಿದೆ. ಈಗಿನ ಸಮೀಕ್ಷೆಗೆ ಹಿಂದಿನ ಇಲಾಖೆ ಹಾಗೂ ವಿದ್ಯುತ್ ಮೀಟರ್ಗಳ ಆಧಾರದ ಮೇಲೆ ರಾಜ್ಯದಲ್ಲಿರುವ ಎಲ್ಲ ಮನೆಗಳ ಪಟ್ಟಿಯನ್ನ ಸಿದ್ಧಪಡಿಸಲಾಗಿದೆ. ಒಂದು ಸಮೀಕ್ಷಾದಾರರಿಗೆ ಸುಮಾರು ನೂರ ಐವತ್ತು ಮನೆಗಳ ಸಮೀಕ್ಷಾ ಕಾರ್ಯ ನಿರ್ವಹಿಸಿದ್ದಲ್ಲಿ ಒಬ್ಬ ಮೀಟರ್ ಮ್ಯಾನ್ ಇರುವಂತಹ ಕಾರ್ಯ ವ್ಯಾಪ್ತಿಯಲ್ಲಿ ಇಪ್ಪತ್ತು ಗಣತಿಗಳ ಬ್ಲಾಕ್ಗಳನ್ನು ರಚಿಸಬೇಕಾಗುತ್ತೆ. ಪ್ರತಿ ಮನೆಯನ್ನ ಜಿಯೋ ಟ್ಯಾಗ್ ಮಾಡಿ ಗಣತಿ ಬ್ಲಾಕ್ನ ವ್ಯಾಪ್ತಿಯಲ್ಲಿ ಒಳಪಡಿಸಲಾಗುತ್ತೆ. ಇನ್ನು ಸಮೀಕ್ಷಾ ಬ್ಲಾಕ್ನಲ್ಲಿರುವ ಪ್ರತಿಯೊಂದು ಮನೆಗೆ ಒಂದು U H I D ಅಂದರೆ ಯುನೀಕ್ ನಂಬರ್ ಈ ಸಂಖ್ಯೆಯನ್ನ ಸೃಷ್ಟಿ ಮಾಡಲಾಗುತ್ತೆ. ಇದರಿಂದ ಮನೆಗಳನ್ನು ರಿಪೀಟ್ ಮಾಡೋದಿಲ್ಲ, ಮತ್ತೆ ಮತ್ತೆ ಕೌಂಟ್ ಮಾಡೋದಿಲ್ಲ ಮತ್ತು ಯಾವುದೇ ಮನೆ ಕೂಡ ಕೌಂಟಿಂಗ್ನಲ್ಲಿ ತಪ್ಪಿ ಹೋಗದ ಹಾಗೆ ನೋಡ್ಕೊಳ್ಳಲಾಗುತ್ತೆ. ಇದರಲ್ಲಿ ಸವಾಲುಗಳು ಕೂಡ ಇದಾವೆ, ಅಂದರೆ ಪ್ರಾಬ್ಲಮ್ಸ್ ಕೂಡ ಬರ್ತವೆ. ಸೊ ರಾಜ್ಯದ ಗುಡ್ಡಗಾಡು ಪ್ರದೇಶಗಳಾಗಿರ್ಬೋದು, ಅರಣ್ಯ ಪ್ರದೇಶಗಳಾಗಿರ್ಬೋದು ಹಾಗೂ ಕೆಲವು ಕಡೆ ವಿದ್ಯುತ್ ಸಂಪರ್ಕ ಇಲ್ಲದೇ ಇರುವಂತಹ ಮನೆಗಳು ಕೂಡ ಇರುತ್ತವೆ. ಇನ್ನು ಸ್ಲಮ್ನಲ್ಲೂ ಕೂಡ ಬಹಳಷ್ಟು ಇಕ್ಕಟ್ಟಿರುತ್ತೆ, ಆರ್ ಆರ್ ನಂಬರ್ ಇರೋದಿಲ್ಲ, ಒಂದು ಮೀಟರ್ಗೆ ಎರಡು ಮೂರು ಮನೆಗಳು ಕೂಡ ಇರಬಹುದು. ಇಂತಹ ಒಂದು ಟೈಮ್ನಲ್ಲಿ ಈ ಆ್ಯಪ್ನಲ್ಲಿ ಇಂಥದಕ್ಕೂ ಕೂಡ ಒಂದು ಆಪ್ಷನ್ನ ಕಲ್ಪಿಸಿಕೊಡಲಾಗಿದೆ. ಇಂಥ ಮನೆಗಳ ಬಗ್ಗೆ ಕೂಡ ನಾವು ಅಲ್ಲಿ ಆ್ಯಪ್ನಲ್ಲಿ ಲಿಸ್ಟ್ ಮಾಡಬಹುದು. ಸೊ ಇಂತಹ ಮನೆಗಳನ್ನು ಜಿಯೋ ಟ್ಯಾಗ್ ಮಾಡಿ ಸಮೀಕ್ಷೆಯ ಒಂದು ಹೈಯರ್ ಆಫೀಸರ್ಗೆ ಇದರ ಒಂದು ಲಿಸ್ಟನ್ನು ನೀಡಬೇಕಾಗುತ್ತೆ. ಸೊ ಈ ಸಮೀಕ್ಷೆ ಯಶಸ್ವಿ ಆಗಬೇಕು ಅನ್ನೋದು ಸರ್ಕಾರದ ಒಂದು ಉದ್ದೇಶವಾಗಿದೆ. ಸ್ನೇಹಿತರೆ, ಇನ್ನು ಕೆಲವು ವಿಡಿಯೋಗಳಲ್ಲಿ ಹಲವರು ಈ ಸ್ಟಿಕ್ಕರ್ ಅಂಟಿಸಿದವರಿಗೆ ತಿಂಗಳಿಗೆ ಐದು ಸಾವಿರ ರೂಪಾಯಿ ಸಿಗಲಿದೆ, ಇಪ್ಪತ್ತು ಸಾವಿರ ರೂಪಾಯಿ ಸಿಗಲಿದೆ, ಇವರ ಮನೆಗಳಿಗೆ ರೇಷನ್ ಕಾರ್ಡ್ ಬಂದ್ ಆಗಲಿದೆ ಎಂಬ ತಪ್ಪು ಮಾಹಿತಿಗಳನ್ನು ಹೇಳ್ತಿದ್ದಾರೆ. ಇದೊಂದು ಕೇವಲ ಸರ್ವೆ ಮಾಡೋದಕ್ಕಷ್ಟೇ ಅಂಟಿಸಿರುವಂತಹ ಸ್ಟಿಕ್ಕರ್. ನಿಮ್ಮ ರೇಷನ್ ಕಾರ್ಡ್, ಉಚಿತ ಕರೆಂಟ್ ಮೇಲೆ ಯಾವುದೇ ರೀತಿಯ ಪರಿಣಾಮ ಬೀರೋದಿಲ್ಲ. ಇನ್ನು ಮತ್ತೊಂದು ಕಡೆ ಹಲವರು ಈ ಯೋಜನೆಗೆ ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಯಾಕಂದ್ರೆ ಸರ್ವೆಯಿಂದ ಜನರ ಮಾಹಿತಿ ಕಲೆ ಹಾಕಿ ಬ್ಯಾಂಕ್ ಅಕೌಂಟ್ ಹ್ಯಾಕ್ ಆಗ್ಬೋದು ಎಂಬ ಭಯ ಕೂಡ ವ್ಯಕ್ತಪಡಿಸಿದ್ದಾರೆ. ಇನ್ ಕೆಲವರು ಹೇಳ್ತಿದ್ದಾರೆ, ಈ ಯೋಜನೆಗೆ ನಾನೂರು ಕೋಟಿಗೂ ಅಧಿಕ ಜನರ ತೆರಿಗೆ ದುಡ್ಡನ್ನ ಲೂಟಿ ಮಾಡಲು ಮಾಡಿರುವ ಯೋಜನೆ ಅಂತ ಕೂಡ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ಹಲವರು ಹೇಳ್ತಿದ್ದಾರೆ, ಇವರು ಯಾವುದೇ ರೀತಿಯ ಸಮೀಕ್ಷೆ ಮಾಡೋದಿಲ್ಲ, ಕೇವಲ ಸ್ಟಿಕ್ಕರ್ ಅಂಟಿಸಿ ಹೋಗ್ಬಿಡ್ತಾರೆ ಅಂತ ಮತ್ತು ಜನರನ್ನ ಒಡೆಯಲು ಮಾಡ್ತಿರುವಂತಹ ಒಂದು ಸಂಚು ಎಂಬುದು ಹಲವರ ಅಭಿಪ್ರಾಯವಾಗಿದೆ. ಸ್ನೇಹಿತರೆ, ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.